ಎಲ್ಲರಿಗೂ ನಮಸ್ಕಾರ. Kalpataru ಕಿಚನ್ಗೆ ಸ್ವಾಗತ. ಇವತ್ತೊಂದು ಸಾಫ್ಟಾಗಿ ಇರೋ ರಾಗಿ ದೋಸೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಬನ್ನಿ ಶುರು ಮಾಡೋಣ ಅಲ್ವಾ. ಈಗ ಒಂದು ಮೂರು ಬಾಳೆಹಣ್ಣು ತೊಗೊಂಡಿದ್ದೀನಿ. ಬಾಳೆಹಣ್ಣು ತೊಗೊಂಡು ಸಿಪ್ಪೆ ಎಲ್ಲ ಸುಲಿದಿಟ್ಕೊಂಡಿದ್ದೀನಿ. ಇದನ್ನು ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಮೂರು ಬಾಳೆಹಣ್ಣು ಹಾಕ್ಕೊಂಡು ಈಗ ನೆಕ್ಸ್ಟ್ ನಾನು ಇದಕ್ಕೆ ಒಂದು ಕಪ್ಪಷ್ಟು ತೆಂಗಿನ ತುರಿ ಹಾಕ್ತಾಯಿದ್ದೀನಿ. ತೆಂಗಿನ ತುರಿ ಹಾಕಿ ಇದಕ್ಕೆ ಒಂದು ಮೂರು ಸ್ಪೂನಷ್ಟು ಬೆಲ್ಲ ಹಾಕ್ಕೊಳ್ಳೋಣ. ಬೆಲ್ಲದ ಪುಡಿ ಇದ್ರೆ ಹಾಕ್ಕೋಬೋದು, ಇಲ್ಲ ಬೆಲ್ಲನ ಒಂದು ಸ್ವಲ್ಪ ಪುಡಿ ಮಾಡ್ಕೊಂಡು ಹಾಕ್ಕೋಬೋದು. ನಾನು ಇಲ್ಲಿ ಬೆಲ್ಲದ ಪುಡಿ ಹಾಕ್ತಾಯಿದ್ದೀನಿ. ಈಗ ಒಂದು ಎಂಟತ್ತು ಗೋಡಂಬಿ ಹಾಕ್ತಾಯಿದ್ದೀನಿ. ಗೋಡಂಬಿ ಹಾಕಿ ನೆಕ್ಸ್ಟ್ ನಾವು ಇದಕ್ಕೆ ಸ್ವಲ್ಪ ನೀರು ಸೇರಿಸ್ಬಿಟ್ಟು ರುಬ್ಕೋಬೇಕಾಗತ್ತೆ. ಪೇಸ್ಟ್ ಮಾಡ್ಕೊಂಬಿಡೋಣ. ಈಗ ನೋಡಿ, ಈ ಥರ ಸ್ವಲ್ಪ ನೀರು ಸೇರಿಸ್ಬಿಟ್ಟು ರುಬ್ಕೊಂಬಿಡೋಣ. ಬಾಳೆಹಣ್ಣೆಲ್ಲ ನೈಸ್ ಆಗಬೇಕು. ಗೋಡಂಬಿ, ತೆಂಗಿನಕಾಯಿ ಎಲ್ಲ, ಬಾಳೆಹಣ್ಣು ಎಲ್ಲ ಸಹ ನಾನು ಪೇಸ್ಟ್ ಆಗಬೇಕು. ಆ ಥರ ಪೇಸ್ಟ್ ಮಾಡ್ಕೊಂಬಿಡೋಣ. ಪೇಸ್ಟ್ ಮಾಡ್ಕೊಂಡು ನಾವು ಇದನ್ನು ನೆಕ್ಸ್ಟು ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ಮಿಕ್ಸಿಲಿರೋದು ಬಾಳೆಹಣ್ಣಿಂದು ಮತ್ತು ಸ್ವಲ್ಪ ನೀರು ಎಲ್ಲ ಸೇರಿಸಿ ನಾವು ಇದಕ್ಕೆ ಪಾತ್ರೆಗೆ ಹಾಕ್ಕೊಳ್ಳೋಣ. ಈಗೆಲ್ಲ ದೋಸೆ ಹಿಟ್ಟು ಕಲಸಿಡೋದಕ್ಕೆ ನೋಡಿ, ಇದು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ರುಬ್ಬಿರೋದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ನೀರು ಸೇರಿಸ್ಬಿಟ್ಟು ಹಾಕ್ಕೊಳ್ಳೋಣ. ಈಗ ಹಾಕ್ಕೊಂಡು ನೆಕ್ಸ್ಟ್ ನಾನು ಇದಕ್ಕೆ ಒಂದು ಲೋಟದಷ್ಟು ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ರಾಗಿ ಹಿಟ್ಟು ನೆಕ್ಸ್ಟ್ ಒಂದು ಕಾಲು ಕಪ್ಪಷ್ಟು ಚಿರೋಟಿ ರವೆ ಹಾಕ್ತಾಯಿದ್ದೀನಿ. ಕ್ರಿಸ್ಪಿನೆಸ್ ಬರುತ್ತೆ ಮತ್ತು ಚೆನ್ನಾಗಿರುತ್ತೆ ಅಂತ. ಈಗ ನಾವು ಇದಕ್ಕೆ ಚೆನ್ನಾಗಿ ಹಾಕ್ಕೊಂಡು ಈಗ ನೋಡಿ, ಈಗ ಮಿಕ್ಸ್ ಮಾಡಿಕೊಂಡು ರಾಗಿ ಹಿಟ್ಟನ್ನು ಸೇರಿಸಿ ಒಂದು ಲೋಟದಷ್ಟು ರಾಗಿ ಹಿಟ್ಟು, ನೆಕ್ಸ್ಟು ಒಂದು ಕಾಲು ಕಶ್ ಕಾಲು ಕಪ್ಪಷ್ಟು ಚಿರೋಟಿ ರವೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಬಿಡೋಣ. ಇವಾಗ ಮಿಕ್ಸ್ ಮಾಡಿಕೊಂಡು ದೋಸೆ ಹಿಟ್ಟನ್ನು ಅದಕ್ಕೆ ಕಲಸಿ ಇಟ್ಕೊಳ್ಳೋಣ. ನೋಡಿ, ಈ ಥರ ಚೆನ್ನಾಗಿ ಪೇಸ್ಟ್ ಆಗಿ ಚೆನ್ನಾಗೆಲ್ಲ ಪೇಸ್ಟೆಲ್ಲ ಮಿಕ್ಸ್ ಆಗಬೇಕು. ಇದು ಬಾಳೆಹಣ್ಣು ಎಲ್ಲ ರಾಗಿ ಹಿಟ್ಟೆಲ್ಲ ಮಿಕ್ಸ್ ಆಗಬೇಕು. ದೋಸೆ ಹಿಟ್ಟನ್ನು ಅದಕ್ಕೆ ಕಲಿಸ್ಕೊಂಡು ನೋಡಿ, ಸ್ವಲ್ಪ ನಾವು ಎಷ್ಟು ಬೇಕೋ ಒಂದು ರುಚಿಗೆ ತಕ್ಕ ಅಷ್ಟು ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ಹಾಕ್ಕೊಂಡು ಕಲಸಿ ಒಂದು ಹತ್ತು ನಿಮಿಷ ಮುಚ್ಚಿಟ್ಬಿಡೋಣ. ಇದನ್ನು ಮುಚ್ಚಿಟ್ಬಿಟ್ಟು ನಾವು ಚಟ್ನಿ ಮಾಡೋ ಅಷ್ಟೊತ್ತಿಗೆ ದೋಸೆ ಹಿಟ್ಟು ರೆಡಿಯಾಗಿರುತ್ತೆ. ಬನ್ನಿ, ಇದು ಸೂಪರಾಗಿರೋ ಒಂದು ಕಡಲೆಬೇಳೆದು ಚಟ್ನಿ ಮಾಡ್ತಾಯಿದ್ದೀನಿ. ಕಡಲೆಬೇಳೆ ಒಂದು ಮೂರು ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಮನೇಲಿ ಕಡಲೆ, ಹುರಿಗಡಲೆ, ಕಡಲೆ ಬೀಜ ಏನೂ ಇಲ್ದಿದ್ದಾಗ ಈ ಕಡಲೆಬೇಳೆನ ಉಪಯೋಗಿಸ್ಕೊಂಡು ಚಟ್ನಿ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಕಡಲೆಬೇಳೆ ಮತ್ತು ಇದಕ್ಕೆ ಖಾರಕ್ಕೆ ಎಷ್ಟು ಬೇಕಷ್ಟು ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ. ನೆಕ್ಸ್ಟ್ ಇದಕ್ಕೆ ಒಂದು ಸ್ವಲ್ಪ ಪುದೀನ ಸೊಪ್ಪು ಆ್ಯಡ್ ಮಾಡ್ಕೊಳ್ಳೋಣ. ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಲಿ ಬಾಡಿಸ್ಕೊಳ್ಳೋಣ. ಯಾವುದೇ ಚಟ್ನಿ ಸಹ ಹಿಂಗೆ ಎಣ್ಣೆಲಿ ಬಾಡಿಸ್ಕೊಂಡು ನಾವು ಹುರಿದು ಮಾಡಿದ್ರೆ ಚಟ್ನಿ ಬೇಗ ಅಳಿಸಲ್ಲ. ನಾವು ಫ್ರಿಡ್ಜಿಂದ ಹೊರಗಡೆನೇ ಇಡ್ಬೋದು. ಬೆಳಗ್ಗೆಯಿಂದ ಸಂಜೆವರೆಗೂ ಇಟ್ಟರು, ರಾತ್ರಿವರೆಗೂ ಇಟ್ಟರು ಚಟ್ನಿ ಹಾಳಾಗೋದಿಲ್ಲ. ಇದು ಎಣ್ಣೆಲಿ ಹಿಂಗೆ ಬಾಡಿಸಿ ಮಾಡೋದ್ರಿಂದ ನೋಡಿ ಈ ಥರ ಮತ್ತು ರುಚಿನೂ ಸಹ ಬೇರೆ ವಿಧ ಬಂದ್ಬಿಡುತ್ತೆ, ಟೇಸ್ಟ್ ಇರ್ತದೆ ಮಾತ್ರ. ಇದೆಲ್ಲ ಬಾಡಿಸ್ಕೊಂಡಾದ ನಂತರ ತಣ್ಣಗಾದ್ಮೇಲೆ ಆಫ್ ಮಾಡಿಬಿಟ್ಟು ತೆಂಗಿನ ತುರಿನ ಅದಕ್ಕೆ ಹಾಕ್ಕೊಳ್ಳೋಣ. ಹಾಕ್ಕೊಂಡು ನಾವು ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಚಟ್ನಿ ರೆಡಿ ಮಾಡ್ಕೊಂಬಿಡೋಣ.
ನೀರು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚಟ್ನಿ ರೆಡಿ ಮಾಡಿಕೊಂಡು ಈಗ ಇದನ್ನು ಚಟ್ನಿಗೊಂದು ಸಣ್ಣದಾಗಿ ಒಗ್ಗರಣೆ ಕೊಟ್ಕೊಂಬಿಡೋಣ. ಲೈಟಾಗಿ ಬೇರೆ ಪಾತ್ರೆಗೆ ಸರ್ವ್ ಮಾಡ್ಕೊಂಡು ಚಟ್ನಿನ ಹಾಕ್ಕೊಂಡು ಈಗ ಒಗ್ಗರಣೆ ಮಾಡಿಕೊಂಡು ಒಗ್ಗರಣೆ ಮಾಡಿರೋದನ್ನು ಒಗ್ಗರಣೆ ಹಾಕ್ತಾಯಿದ್ದೀನಿ. ಬನ್ನಿ, ಹಿಟ್ಟು ರೆಡಿಯಾಗಿರುತ್ತೆ, ಹಂಚು ಕಾಯ್ತಾ ಇದೆ. ದೋಸೆನ ಹಾಕ್ಕೊಳ್ಳೋಣ. ಯಾವುದೇ ದೋಸೆ ಮಾಡ್ಬೇಕಾದ್ರೆ ನಾವು ಕ್ರಿಸ್ಪಿಯಾಗಿ ಬರಬೇಕು ಅಂದರೆ ನಾವು ಫಸ್ಟು ಹಂಚ ಮೇಲೆ ಒಂದು ಚೂರು ಎಣ್ಣೆ ಇಲ್ದಂಗೆ ನೋಡ್ಕೋಬೇಕಾಗತ್ತೆ. ಒಂದು ಬಟ್ಟೆಯಿಂದ ಒರೆಸಿ ನೀರು ಹಾಕಿ ಒರೆಸಿ ನೆಕ್ಸ್ಟ್ ನಂತರ ನಾವು ಹಿಂಗೆ ದೋಸೆ ಹಾಕಿದ್ರೆ ದೋಸೆ ಯಾವಾಗಲೂ ಕೆಂಪಗಾಗಿ ಕೆಂಪಗೆ ಚೆನ್ನಾಗಿ ಬರುತ್ತೆ ತಳಭಾಗದಲ್ಲಿ. ಈ ದೋಸೆ ರಾಗಿ ದೋಸೆ ಇದು ಎರಡು ಬದಿಲೂ ಬೇಯಿಸಬೇಕು, ಆವಾಗಲೇ ಚೆನ್ನಾಗಿರುತ್ತೆ. ತುಪ್ಪ ಅಥವಾ ಎಣ್ಣೆ ಯಾವ್ದು ಬೇಕಾದ್ರೂ ಹಾಕ್ಕೋಬೋದು. ನಾವು ತುಪ್ಪ ಹಾಕ್ಕೊಂಡು ತಿನ್ನೋದಕ್ಕಿನ್ನೂ ಚೆನ್ನಾಗಿರೋದು ಮಾತ್ರ ಇದು ದೋಸೆ, ಸಾಫ್ಟಾಗಿರೋದು ಮಾತ್ರ ಇದು. ನೋಡಿ, ಹಿಂಗೆ ಎರಡು ಬದಿಲೂ ಬೇಯಿಸ್ಕೊಳ್ಳೋಣ ರಾಗಿ ದೋಸೆನ. ಇದೇ ಥರ ದೋಸೆ ಎಲ್ಲ ರೆಡಿ ಮಾಡಿಕೊಂಡು ಮಾಡ್ಕೊಂಬಿಡೋಣ. ಈಗ ನೋಡಿ ಎಷ್ಟು ಚೆನ್ನಾಗಿದೆ ರಾಗಿ ದೋಸೆ, ಸಾಫ್ಟಾಗಿ ಬಂದಿದೆ. ತಿನ್ನೋದಕ್ಕೂ ಸಹ ಬಿಸಿ ಬಿಸಿ ತಿನ್ನೋಕೆ ಚೆನ್ನಾಗಿರುತ್ತೆ. ತಣ್ಣಗಾದ್ಮೇಲಂತೂ ಇನ್ನೂ ಚೆನ್ನಾಗೇ ಇರುತ್ತೆ, ಏನೂ ಅನಿಸಲ್ಲ. ಇದೆಲ್ಲ ಶುಗರ್ ಪೇಷಂಟ್ ಅವ್ರಿಗೆ ಎಲ್ಲರಿಗೂ, ಮಕ್ಕಳಿಗೆ ಎಲ್ಲರಿಗೂ ಸಹ ಒಳ್ಳೆಯದಿದು. ರಾಗಿ ದೋಸೆ ತಿನ್ನಬೇಕು. ಕಪ್ಪಗಿರುತ್ತೆ ಅಂತ ಯಾವಾಗಲೂ ನಾವು ಹಿಂಜರಿಬಾರ್ದು ತಿನ್ನೋದಕ್ಕೆ, ಆರೋಗ್ಯಕ್ಕೆ ಒಳ್ಳೇದು ಮಾತ್ರ ಇದು ರಾಗಿ ದೋಸೆ. ನೋಡಿ, ಹಿಂಗೆ ಎರಡು ಬದಿಲು ಬೇಯಿಸ್ಕೊಂಡು ದೋಸೆ ಒಂದೆರಡು ರೆಡಿ ಮಾಡ್ಕೊಂಡಿದ್ದೀನಿ. ಈ ಥರ ಚಟ್ನಿ ಅಥವಾ ತುಪ್ಪ ಹಾಕ್ಕೊಂಡು ಸರ್ವ್ ಮಾಡ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಖಂಡಿತ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಮ್ಮ kalpataru namma mane adugeಲಿ ಯಾವಾಗಲೂ ಹಿಂಗೆ ಹೊಸ ಹೊಸದನ್ನು ಪ್ರಯೋಗ ಮಾಡಿ ಹಾಕ್ತಾ ಇರ್ತೀವಿ. Okay, bye.